ಕೊಪ್ಪಳ: ನೆಲೆ ಕಾಣದೆ ಪದೇ ಪದೇ ಸ್ಥಳಾಂತರಗೊಳ್ಳುತ್ತಿರುವ ಇಂದಿರಾ ಕ್ಯಾಂಟೀನ್ ಹಿಂದಿರುವ ಮೌಲಾನಾ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆ.
ಹಾಂ ಸರ್.
ಜಿಲ್ಲಾ ಕೇಂದ್ರ ಕೊಪ್ಪಳ ನಗರದ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ ಸರ್ದಾರ್ ಗಲ್ಲಿ, ಈ ಒಂದು ಶಾಲೆಗೆ ಸ್ಥಳಾಂತರ ಮಾಡ್ಬೇಕಂಥೇಳಿ ಇಲ್ಲಿಯ ಒಂದು ಕೆಲವೊಬ್ಬರ ಒತ್ತಾಯ ಇದೆ. ಆದರೆ ಈ ಶಾಲೆಗೆ ಎಲ್ಲಿ ಸ್ಥಳ ಸಿಗ್ತಾ ಇಲ್ಲ. ಈಗಾಗಲೇ ಇಂದಿರಾ ಕ್ಯಾಂಟೀನ್ ಹಿಂದಿರುವಂಥ ಈ ಒಂದು ಜಾಗದಲ್ಲಿ ಕೆ ಪಿ ಎಸ್ ಸಿ ಮಾದರಿಯ ಹನ್ನೆರಡೂವರೆ ಕೋಟಿ ರೂಪಾಯಲ್ಲಿ ಕಟ್ಟಡ ಮಂಜೂರಾಗಿದೆ ಅಂತ. ಆ ಮಂಜೂರಾಗಿ ಸಲುವಾಗಿ ಅವರು ಈ ಭಾಗದಲ್ಲಿ ಶಾಲೆ ಕಟ್ಟಡ ಬೀಳಿಸಿ ಹೊಸ ಕಟ್ಟಡ ಕಟ್ಟಲಿಕ್ಕೆ ಅವರು ಮುಂದೆ ಬಂದಿದ್ದಾರೆ. ಮತ್ತೆ ಮತ್ತೆ ಈ ಶಾಲೆಯನ್ನು ತೆರವುಗೊಳಿಸಲು ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳಿ ಬಂದಿದೆ. ಆದರೆ ಈ ಶಾಲೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೊಪ್ಪಳಕ್ಕೆ ಮಂಜೂರಾಗಿತ್ತು. ಕೊಪ್ಪಳಕ್ಕೆ ಮಂಜೂರಾದಾಗ ಸರ್ದಾರ್ ಗಲ್ಲಿ ಶಾಲೆಯಲ್ಲಿ ನಡೆಸಲಾಗ್ತಿತ್ತು. ಆದರೆ ಅಲ್ಲಿ ಮಳೆ ನೀರು ಸೋರೋದ್ರಿಂದ ಮತ್ತು ಮಕ್ಕಳಿಗೆ ಅಲ್ಲಿ ಕುಂದರ್ಲಿಕ್ಕೆ ಆ, ಸಮರ್ಪಕವಾದ ಜಾಗ ಇಲ್ಲದ ಕಾರಣ ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಮ್ಮ ಒತ್ತಾಯದ ಮೇರೆಗೆ ಆ, ಇಲ್ಲಿ ಶಾಸಕರು ಅವಕಾಶ ಮಾಡಿಕೊಟ್ಟಿದ್ರು. ಇಲ್ಲಿ ಅವಕಾಶ ಮಾಡಿಕೊಟ್ಟ ನಂತರ ಇಲ್ಲಿಂದ ಇನ್ನೊಂದು ಕಡೆ ಸ್ಥಳಾಂತರ ಮಾಡ್ಬೇಕಂದ್ರೆ ಇದು ತಾತ್ಕಾಲಿಕವಾಗಿತ್ತು ಮತ್ತು ಬೇರೆ ಕಡೆ ಶಾಶ್ವತವಾಗಿ ಒಂದು ನೆಲೆ ಕಾಣ್ಬೇಕಂತ ಹೇಳಿ ನಮ್ಮ ಒತ್ತಾಯ ಇತ್ತು. ಆದ್ರೆ ಶಾಸಕರು ಅದನ್ನು ಪ್ರಯತ್ನ ಮಾಡಲಿಲ್ಲ. ಒಂದು ಕಡೆ ಬಾಯ್ಸ್ ಕಾಲೇಜ್ ಆವರಣದಲ್ಲಿ ಒಂದು ಆ, ಕಟ್ಟಡ ಕಟ್ಟಲಿಕ್ಕೆ ಅದನ್ನು ಜಾಗ ತೋರಿಸಿದ್ರು, ಕಟ್ಟಡ ಕಟ್ಟಿದ್ರು. ಆ ನಾಲ್ಕು ಆ, ಕೋಣೆಗಳಾಗಿದೆ. ಆದರೆ ನಾಲ್ಕು ಕೋಣೆಗಳು ಆ, ಒಂದು ಕೋಣೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಹುಡುಗರು ಕುಂದರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ನಾಲ್ಕು ಕೊಠಡಿಗಳಾಗಿದೆ. ಆ ನಾಲ್ಕು ಕೊಠಡಿಗಳಲ್ಲಿ ಅಪೂರ್ಣ ಕಟ್ಟಡ ಕಾಮಗಾರಿ ಆಗಿದೆ, ಅದು ಸಂಪೂರ್ಣ ಆಗಿಲ್ಲ. ಅದ್ರ ಜೊತೆಗೆ ಇಲ್ಲಿ ಹುಡುಗರು ಇರುವಂಥದ್ದು ಮುನ್ನೂರು ಹುಡುಗರು ಇದ್ದಾರೆ. ಆ ಮುನ್ನೂರು ಹುಡುಗರಿಗೆ ಅಲ್ಲಿ ಆ, ಸಮರ್ಪಕವಾದ ಒಂದು ಜಾಗ ಸಿಗೋದಿಲ್ಲ. ಒಂದೊಂದು ಆ, ಕೋ- ಕೋಣೆಯಲ್ಲಿ ಸುಮಾರು ಮೂವತ್ತು ಹುಡುಗರು ಕುಂತ್ರೆ ಇನ್ನೂ ಮೂವತ್ತು ಹುಡುಗರು ಎಲ್ಲಿ ಕುಂದಿರ್ಬೇಕು? ಒಂದೊಂದು ಕೋಣೆಯಲ್ಲಿ ಒಂದೊಂದು ಕ್ಲಾಸ್ನಲ್ಲಿ ಅರವತ್ತು ಹುಡುಗರು ಇದ್ದಾರೆ. ಆ ಅರವತ್ತು ಹುಡುಗರು ಇದ್ದದ್ದು ಇಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿ ಹುಡುಗರು ಇರುವಂಥದ್ದು. ಆ ಹುಡುಗರಿಗೆ ಸಮರ್ಪಕವಾದ ಜಾಗ ಸಿಗುವಂಥ ಕೋಣೆಗಳು ಬೇಕಾಗಿದೆ. ಆದರೆ ಅದನ್ನು ಎಲ್ಲಿ ಸಿಗ್ತಾ ಇಲ್ಲ. ಕೊಪ್ಪಳ ನಗರದಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಆ, ಬ ಈ ಬನ್ನಿಕಟ್ಟಿ ಆ, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ ಮತ್ತು ಇದು ಅಶೋಕ್ ವೃತ್ತದವರೆಗೆ ಇಲ್ಲಿ ಈ ವ್ಯಾಪ್ತಿಯಲ್ಲಿ ಜಾಗ ಸಿಗಬೇಕಾಗಿತ್ತು. ಅದಕ್ಕೆ ಶಾಲೆಗೆ ಬೇಕಾದಂಥ ಒಂದು ಸೂಕ್ತ ಜಾಗ ಸಿಗ್ತಾ ಇಲ್ಲ. ಈ ಒಂದು ಸಮಸ್ಯೆ ಇಲ್ಲಿಯ ಶಾಸಕರು ಮತ್ತು ಆ, ಸಂಬಂಧಪಟ್ಟ ಅಧಿಕಾರಿಗಳು ನಿರಂತರ ಪ್ರಯತ್ನ ಮಾಡಿ ಇಲ್ಲಿ ಎಲ್ಲೇ ಆದರೂ ಅನುಕೂಲ ಮಾಡಿಕೊಡುವಂಥದ್ದು ಆಗಬೇಕು ತಾತ್ಕಾಲಿಕವಾಗಿ. ಅದನ್ನು ಮಾಡಿದ ನಂತರನೇ ಈ ಶಾಲೆ ಇಲ್ಲಿಂದ ಸ್ಥಳಾಂತರ ಮಾಡಬೇಕು. ಅವಾಗ ಮಟ್ಟ ಇಲ್ಲಿ ಸ್ಥಳಾಂತರ ಮಾಡಬಾರ್ದು. ಹುಡುಗರಿಗೆ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯಿಂದ ಆ, ತೊಂದರೆ ಆಗದಂತೆ, ಧಕ್ಕೆ ಆಗದಂತೆ ಅದನ್ನು ನೋಡ್ಕೋಬೇಕಾದ ಜವಾಬ್ದಾರಿ ಸಂಬಂಧಪಟ್ಟ ಶಾಸಕರದ್ದು ಇದೆ, ಅದರ ಅಧಿಕಾರಿಗಳದ್ದು ಇದೆ. ಅವರೆಲ್ಲ ಜವಾಬ್ದಾರಿ ನಿಭಾಯಿಸಿ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗದಂತೆ, ಅಲ್ಪಸಂಖ್ಯಾತರ ಮಕ್ಕಳು ಇಲ್ಲಿ ಮುಖ್ಯವಾಗಿ ಆ, ಶಿಕ್ಷಣ ಕಲ್ಕೋಬೇಕನ್ನುವಂಥ ಉದ್ದೇಶದಿಂದ ಇಲ್ಲಿ ಬಂದಿದ್ದಾರೆ. ಅವರಿಗೆ ಯಾವುದೇ ತೊಂದರೆ ಆಗದಂತೆ ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಗಮನ ಕೊಟ್ಟು ಇಲ್ಲಿ ಮುಂದುವರಿಸಿ ಮುಂದಿನ ಜಾಗ ಎಲ್ಲಿಯಾದರೂ ಸಿಕ್ಕ ನಂತರನೇ ಸ್ಥಳಾಂತರ ಮಾಡುವಂಥದ್ದಾಗಬೇಕು, ತೆರವುಗೊಳಿಸುವಂಥದ್ದಾಗಬೇಕು. ಅದ ಎಸ್ ಎ ಗಫಾರ್ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.